ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ದ್ವಿತೀಯ ಪಿ ಯು ಸಿ ಪಠ್ಯಪುಸ್ತಕದ ಅಭ್ಯಾಸ ಪುಸ್ತಕವಾದಂತಹ ಪಲ್ಲವ ವಿಭಾಗದ ತತ್ಸಮ ತದ್ಭವ ವಿಚಾರವನ್ನು ನೋಡೋಣ. ಭಾಷೆ ಎಂಬುದು ನದಿಯಲ್ಲಿ ಹರಿಯುವ ನೀರು ಇದ್ದ ಹಾಗೆ. ಹೇಗೆ ನದಿಯಲ್ಲಿ ನೀರು ಪ್ರತಿದಿನ ಹರಿತಾ ಇರುತ್ತೆ, ಹೊಸ ನೀರು ಬರ್ತಾ ಇರುತ್ತೆ, ಹಾಗೆ ಒಂದು ಭಾಷೆ ಜೀವಂತವಾಗಿದೆ ಅಂತ ತಿಳಿಬೇಕು ಅಂತಂದರೆ ಇಲ್ಲಿ ಮತ್ತೊಂದು ಭಾಷೆಯ ಜೊತೆಗೆ ಕೊಡು ಕೊಳ್ಳುವಿಕೆಯ ಕಾರ್ಯ ಇರಬೇಕಾಗತ್ತೆ. ಅಂದರೆ ತ ಭಾಷೆ ತನ್ನಲ್ಲಿರುವಂತಹ ಪದಗಳನ್ನು ಮತ್ತೊಂದು ಭಾಷೆಗೆ ಕೊಡಬೇಕು, ಹಾಗೆ ಮತ್ತೊಂದು ಭಾಷೆ ತನ್ನಲ್ಲಿರುವಂತಹ ಪದವನ್ನು ಈ ಒಂದು ಭಾಷೆಗೆ ಕೊಡಬೇಕು. ಹೀಗೆ ಭಾಷೆಯ ನಡುವೆ ನಡೆಯುವಂತಹ ಕೊಡು ಕೊಳ್ಳುವಿಕೆಯ ಕೆಲಸವನ್ನು ನಾವು ತತ್ಸಮ ತದ್ಭವಗಳು ಅಂತ ಹೇಳಿ ಭಾವಿಸ್ಬೋದು. ಹೀಗೆ ಸಂಸ್ಕೃತ ಭಾಷೆಯಿಂದ ಕನ್ನಡ ಭಾಷೆಯು ಹಲವಾರು ಪದಗಳನ್ನು ತನ್ನೊಳಗೆ ತೆಗೆದುಕೊಂಡಿದೆ, ಹಾಗೆ ಅದನ್ನು ಯಥಾಪ್ರಕಾರ ಹಾಗೆಯೇ ಬಳಸಿಕೊಳ್ತಾ ಇದೆ. ಒಂದೇ ಅರ್ಥದಲ್ಲಿ ಹೇಳಬೇಕು ಅಂದರೆ ಸಂಸ್ಕೃತ ಭಾಷೆಯ ಪದಗಳನ್ನು ಯಾವುದೇ ಬದಲಾವಣೆ ಮಾಡಿಕೊಳ್ಳದೆ ತನ್ನಲ್ಲಿ ಹಾಗೆಯೇ ಬಳಸಿಕೊಳ್ಳುತ್ತಿರುವಂತಹ ಶಬ್ದಗಳನ್ನು ತತ್ಸಮಗಳು ಅಂತ ಹೇಳಿ ಕರೆಯುತ್ತೇವೆ. ಮತ್ತು ಸಂಸ್ಕೃತ ಭಾಷೆಯ ಪದಗಳು ಕನ್ನಡದಲ್ಲಿ ಬಳಕೆ ಆಗುವಾಗ ಅಲ್ಪ ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಳ್ಳೋದು ಅಥವಾ ಕೆಲವೊಂದು ಬಾರಿ ಪೂರ್ಣ ಬದಲಾವಣೆಯನ್ನು ಮಾಡಿಕೊಂಡು ಬಳಕೆಯಾಗೋದು, ಈ ರೀತಿಯ ಒಂದು ಶಬ್ದಗಳನ್ನು ತದ್ಭವಗಳು ಅಂತ ಹೇಳಿ ಕರಿತೇವೆ. ಈಗ ನಾವು ಕೆಲವು ಉದಾಹರಣೆಗಳನ್ನು ಗಮನಿಸೋಣ. ವೇತ್ರ ಬೆತ್ತ, ವೇಗ ಬೇಗ, ವೈಶಾಖ ಬೇಸಗೆ ಇತ್ಯಾದಿ. ಈ ಮೇಲಿನ ಉದಾಹರಣೆಗಳನ್ನು ಗಮನಿಸಿದಾಗ ಸಂಸ್ಕೃತದ ವಕಾರವು ಕನ್ನಡಕ್ಕೆ ತದ್ಭವವಾಗಿ ಬಂದಾಗ ಬಕಾರವನ್ನು ಪಡೆದಿರುವುದನ್ನು ನಾವು ಗಮನಿಸಬಹುದು. ಮುಂದಿನ ಉದಾಹರಣೆಗಳು: ಋಷಿ ರಿಸಿ, ಮೃಗ ಮಿಗ, ಶೃಂಗ ಸಿಂಗ, ಋಣ ರಿಣ ಇತ್ಯಾದಿ. ಈ ಮೇಲಿನ ಉದಾಹರಣೆಗಳನ್ನು ಗಮನಿಸಿದಾಗ ಋಕಾರ ಅಥವಾ ವಿಸರ್ಗ ಅಂತ್ಯ ಶಬ್ದಗಳಿದ್ದರೆ, ಅಂದರೆ ಅಂ ಇಂ ಅಂತ ಹೇಳ್ತೀವಲ್ಲ, ಅಂತಹ ಶಬ್ದಗಳಿದ್ದರೆ ಅವುಗಳು ಆ ಋಕಾರವನ್ನು ರಕಾರವನ್ನಾಗಿಯೂ ಹಾಗೂ ಆ ವಿಸರ್ಗವನ್ನು ಕಳೆದುಕೊಂಡು ಗುಣಿತಾಕ್ಷರದ ಪದವಾಗಿ ಉಳಿದುಕೊಳ್ಳುತ್ತವೆ ಎಂಬುದನ್ನು ಗಮನಿಸಬೇಕು. ಮುಂದಿನ ಉದಾಹರಣೆ ಔಷಧ ಔಷಧ, ಭಾಷೆ ಬಾಸೆ, ವೇಷ ವೇಷ ಇತ್ಯಾದಿ. ಈ ಮೇಲಿನ ಉದಾಹರಣೆಗಳನ್ನು ಗಮನಿಸಿದಾಗ ಶ ಮತ್ತು ಶ ಕಾರಗಳಿಂದ ಕೂಡಿದಂತಹ ಶಬ್ದಗಳು ತದ್ಭವಗಳಾಗಿ ಮಾರ್ಪಡುವಾಗ ಸಕಾರವನ್ನು ಪಡೆದುಕೊಳ್ಳುತ್ತದೆ ಎಂಬುದನ್ನು ಗಮನಿಸಬೇಕು. ಉದಾಹರಣೆಗಳು: ಗ್ರಂಥಿ ಗಂಟು, ಚತುರ್ಥಿ ಚೌತಿ, ಘೂಕ ಗೂಗೆ ಅಥವಾ ಗೂಬೆ, ಘಟಿಕ ಗಳಿಗೆ, ಘೋಷ್ಟಿ ಗೊಟ್ಟಿ.
ಈ ಮೇಲಿನ ಉದಾಹರಣೆಗಳನ್ನು ಗಮನಿಸಿದಾಗ ಮಹಾಪ್ರಾಣಾಕ್ಷರಗಳಿಂದ ಕೂಡಿರುವಂತಹ ತತ್ಸಮ ಪದಗಳು ತದ್ಭವಗಳಾಗಿ ಬರುವಾಗ ಅಲ್ಪಪ್ರಾಣಾಕ್ಷರಗಳಾಗಿ ಬದಲಾಗುತ್ತವೆ ಎಂಬುದನ್ನು ಗಮನಿಸಬೇಕು. ಮುಂದಿನ ಉದಾಹರಣೆ ಸ್ವರ್ಗ, ಸಗ್ಗ, ಪಕ್ಷಿ, ಹಕ್ಕಿ, ನಿತ್ಯ, ನಿಚ್ಚ ಇತ್ಯಾದಿ. ಈ ಮೇಲಿನ ಉದಾಹರಣೆಗಳನ್ನು ಗಮನಿಸಿದರೆ ವಿಜಾತಿ ಒತ್ತಕ್ಷರಗಳನ್ನು ಹೊಂದಿರುವಂತಹ ಪ್ರತಿ ಪದಗಳು ಕೂಡ ತತ್ಸಮಗಳು, ಅಂದರೆ ಸಂಸ್ಕೃತದಿಂದ ಬಂದಂತಹವು. ಇಲ್ಲಿನ ನಿಯಮ ಅಂದರೆ ಈ ವಿಜಾತಿ ಒತ್ತಕ್ಷರಗಳೆಲ್ಲವೂ ಹೋಗಿ ಸಜಾತೀಯ ಒತ್ತಕ್ಷರಗಳಾಗಿ ಬದಲಾಗುವುದೇ ತದ್ಭವಗಳು, ಅಂದರೆ ಕನ್ನಡದ ಪದಗಳು ಎಂಬುದನ್ನು ನಾವು ಅರ್ಥೈಸಿಕೊಳ್ಳಬೇಕು. ಮುಂದಿನ ಉದಾಹರಣೆ ಮಾಲಾ, ಮಾಲೆ, ಕಾವೇರಿ, ಕಾವೇರಿ, ಶಾಲಾ, ಶಾಲೆ, ಭಿಕ್ಷಾ, ಭಿಕ್ಕೆ, ದಯಾ, ದಯೆ, ಬಾಲ, ಬಾಲೆ, ಸಂಸ್ಥಾ, ಸಂಸ್ಥೆ, ವೇಳ, ವೇಳೆ. ಹೀಗೆ ಮೇಲಿನ ಉದಾಹರಣೆಗಳನ್ನು ಗಮನಿಸಿದ್ರೆ ಸಂಸ್ಕೃತದ ಆ ಮತ್ತು ಈ ಕಾರಗಳೊಂದಿಗೆ ಅಂತ್ಯವಾಗುವಂತಹ ಪದಗಳು ಕನ್ನಡಕ್ಕೆ ಬಂದಾಗ, ಅಂದರೆ ತದ್ಭವಗಳಾದಾಗ ಆ ದೀರ್ಘಾಕ್ಷರಗಳನ್ನು ಕಳೆದುಕೊಂಡು ಎಕಾರವನ್ನು ಪಡೆದುಕೊಳ್ಳುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಇದೇ ಬಗೆಯ ಇನ್ನೊಂದಿಷ್ಟು ಉದಾಹರಣೆಗಳನ್ನ ನೋಡೋದಾದರೆ ಕ್ಷಮಾ, ಕ್ಷಮೆ, ಕರುಣಾ, ಕರುಣೆ, ಆಶಾ, ಆಸೆ, ನಿದ್ರಾ, ನಿದ್ದೆ, ವಧ, ವಧೆ, ಜ್ವಾಲ, ಜ್ವಾಲೆ, ಲಕ್ಷ್ಮೀ, ಲಕ್ಷ್ಮಿ, ಗಂಗಾ, ಗಂಗೆ ಈ ರೀತಿಯಾಗಿ ಬರುತ್ತವೆ. ಈಗ ಕೆಲವೊಂದು ತತ್ಸಮ ತದ್ಭವಗಳನ್ನು ಪಟ್ಟಿ ಮಾಡ್ಕೊಳ್ತಾ ಹೋಗೋಣ. ಯಶ, ಜಸ, ಮುಖ, ಮೊಗ, ಘೂಕ, ಗೂಬೆ, ಧರ, ಧರೆ, ಆಕಾಶ, ಆಗಸ, ವೀರ, ಬೀರ, ಪರೀಕ್ಷಿಸು, ಪರಿಕಿಸು, ಯೋಗಿ, ಜೋಗಿ, ಅಗ್ನಿ, ಅಗ್ಗಿ ಇತ್ಯಾದಿ. ಮುಂದಿನ ಪದಗಳು ಬೀಜ, ಬಿತ್ತ, ದೃಷ್ಟಿ, ದಿಟ್ಟಿ, ಕ್ಷಣ, ಚಣ, ಪಗೆ, ಹಗೆ, ಶಿರ, ಸಿರ, ರಾಜ, ರಾಯ, ವೇಷ, ಯಾಸ, ಅಕ್ಷರ, ಅಕ್ಕರ, ಅಟವಿ, ಅಡವಿ, ಅಜ್ಜ, ಆರ್ಯ, ಆಶ್ಚರ್ಯ, ಅಚ್ಚರಿ, ಆಜ್ಞಾ, ಆಣೆ, ಆಯುಷ್ಯ, ಆಯಸ್ಸು, ಉತ್ಸಾಹ, ಉಚ್ಚಾಹ, ಉದ್ಯೋಗ, ಉಜ್ಜುಗ, ರುಜು, ಋಜು, ಐಶ್ವರ್ಯ ಐಸಿರಿ, ಕಪಿಲಾ ಕಪಿಲೆ, ಕರ್ಮ ಕಮ್ಮ, ಕಾವ್ಯ ಕಬ್ಬ, ಕಸ್ತೂರಿ ಕತ್ತುರಿ, ಕ್ಷೀರ ಕೀರ, ಗುರು ಗೊರವ, ಗೆಳತಿ ಕೆಳದಿ, ಗೃಹ ಗೇಹ, ಚಂದ್ರ ಚಂದಿರ, ಚತುರ ಚದುರ, ದ್ಯೂತ ಜೂಜು, ತ್ಯಾಗ ಚಾಗ, ದರ್ಶನ ದರುಶನ, ದೀಪ ದೀವಿಗೆ, ದೇವಕುಲ ದೇಗುಲ, ಧ್ವನಿ ದನಿ, ಪಂಕ್ತಿ ಹಂತಿ, ಪಕ್ಷಿ ಹಕ್ಕಿ, ಪದ್ಮ ಪದುಮ, ಪಶು ಹಸು, ಶೃಂಗಾರ ಸಿಂಗಾರ, ಭೂಮಿ ಭುವಿ, ಮರ್ಕಟ ಮಂಗ, ಮೃಗ ಮಿಗ, ವಿಸ್ತಾರ ಬಿತ್ತರ, ಶಬುದ ಶಬ್ದ, ಶಯ್ಯಾ ಶಯ್ಯೆ, ಶೂನ್ಯ ಸೊನ್ನೆ, ಸಹಸ್ರ ಸಾವಿರ ಅಥವಾ ಸಾಸಿರ, ಸ್ನೇಹ ನೇಹ, ವಸತಿ ಬಸದಿ, ಶಾಲಾ ಶಾಲೆ, ಯೌವನ ಜೌವನ, ಶ್ರೀ ಸಿರಿ ಇತ್ಯಾದಿ.
ಹೀಗೆ ಈ ವಿಡಿಯೋದಲ್ಲಿ ತಿಳಿಸಿರುವ ಹಾಗೆ ಹಲವಾರು ನಿಯಮಗಳನ್ನು ಸ್ಮರಿಸಿಕೊಂಡು ಅದನ್ನು ಅನುಸರಿಸಿಕೊಂಡು ತತ್ಸಮ ಮತ್ತು ತದ್ಭವಗಳನ್ನು ಸುಲಭವಾಗಿ ಕಂಡುಹಿಡಿಯಬಹುದು. ಹೀಗೆ ನಿರಂತರ ವ್ಯಾಕರಣ ವಿಡಿಯೋಗಳಿಗಾಗಿ Gamya Kannada Prapancha ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.